Hello my dear friends, welcome to Middle Class Family Vlogs. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ಒಂದು ರೊಟೀನ್ನ ಶೇರ್ ಮಾಡ್ತಾ ಮಾಡ್ತಾ ನಾವು ಸುಮಾರೊಂದು 2-3 ದಿನದ ಹಿಂದೆ ನಾನೊಂದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ. ಹೆಂಡತಿ ಯಾವ ರೀತಿ ಇರಬೇಕು, ಹೆಂಡ್ತಿಗೆ ಯಾವ ರೀತಿ ಗುಣಗಳಿರಬಾರ್ದು, ಮತ್ತು ಹೆಂಗಿದ್ರೆ ಒಳ್ಳೆಯದು, ಲೈಫು ಹ್ಯಾಪಿಯಾಗಿರುತ್ತೆ ಅಂತ. ಸುಮಾರು ಜನ ಗಂಡಂದ್ರಲ್ಲೂ ನಮಗೆ ಕೆಲವು ಇಷ್ಟ ಆಗಲ್ಲ, ಅದನ್ನು ಹೇಗೆ ಟ್ಯಾಕಲ್ ಮಾಡೋದು ಅಂತ ಹೇಳಿ ಅಂದಿದ್ದರು. ಸೊ ಇವತ್ತಿನ ವ್ಲಾಗಲ್ಲಿ ನಮಗೆ ಕೆಲವು ಗುಣಗಳು ನಮ್ಮ ಹಸ್ಬೆಂಡ್ಸಲ್ಲೂ ಇಷ್ಟ ಆಗಲ್ಲ. ಎಲ್ಲನೂ ಎಲ್ರಿಗೂ ಇಷ್ಟ ಆಗಬೇಕು ಅಂತ ಇಲ್ಲ. ಈಗ ನಮ್ಮದ್ರಲ್ಲಿ ಕೆಲವು ಅವ್ರಿಗೆ ಇಷ್ಟ ಆಗಲ್ಲ, ಅವ್ರಲ್ಲಿ ಕೆಲವು ನಮ್ಗೆ ಇಷ್ಟ ಆಗಲ್ಲ. ಸೊ ಆ ಥರ ಕಂಡೀಷನ್ಸಲ್ಲಿ ಯಾವ ರೀತಿ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು, ಯಾವ ರೀತಿ ಸಾಲ್ವ್ ಮಾಡ್ಕೋಬೇಕು, ಕಾಂಪ್ರಮೈಸ್ ಮಾಡ್ಕೋಬೇಕು, ಯಾವ್ಯಾವ ವಿಷಯದಲ್ಲಿ ಕಾಂಪ್ರಮೈಸ್ ಮಾಡ್ಕೋಬೇಕು, ಯಾವ್ಯಾವ ವಿಷಯದಲ್ಲಿ ಸಾಲ್ವ್ ಮಾಡ್ಕೋಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಕಾಮನ್ ಆಗಿ ಫೇಸ್ ಮಾಡುವಂಥ ಪ್ರಾಬ್ಲಮ್ಸ್ ಇದು. ಪಾರ್ಟ್ನರ್ಸ್ ವಿಷಯದಲ್ಲಿ ಈ ಕ್ಲಾರಿಟಿ ಇರಲೇಬೇಕು. ಸೊ ಈ ಥರ ಪ್ರಾಬ್ಲಮ್ ಬಂದಾಗ ಯಾವ ರೀತಿ ಸಾಲ್ವ್ ಮಾಡ್ಕೋಬೇಕು ಅಂತ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಸುಮಾರು ಜನ ನನ್ನ ಪ್ರೀವಿಯಸ್ ವೀಡಿಯೋಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಆ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ತೀನಿ, ಒಂದು ವಾರ ನನ್ನ ಚೇಂಜ್ ನನ್ನಲ್ಲಿ ನಾನು ನೋಡ್ಕೋಬೇಕು ಅಂತ ಹೇಳಿದ್ದೀರಾ. ತುಂಬಾ ಒಳ್ಳೆಯದು ಆ್ಯಕ್ಚುಲಿ. ಆ ಚಾಲೆಂಜ್ ಬಂದು ಯಾರಿಗೋಸ್ಕರನೂ ಅಲ್ಲ, ನಾವು ಯಾರಿಗೋ ಫೇವರ್ ಮಾಡಬೇಕು ಅಂತಲೂ ಅಲ್ಲ, ನಾವು ಖುಷಿಯಾಗಿರೋಕ್ಕೆ, ನಾವು ನೆಮ್ಮದಿಯಾಗಿರೋಕ್ಕೆ, ಮತ್ತು ನಮ್ಮ ಲೈಫ್ ಸ್ಟೈಲು ತುಂಬ ಪೀಸ್ಫುಲ್ಲಾಗಿ ಹೋಗೋಕ್ಕೆ ಆ ಚಾಲೆಂಜು. ನಾನು ಆ ಚಾಲೆಂಜಲ್ಲೇ ಇದ್ದೀನಿ ಅಂತಲೇ ಹೇಳ್ಬೋದು. ಏನಕ್ಕೆ ನಾನು ಒಂದು ವೀಕೆ ಇಟ್ಟೆ ಅಂದರೆ, ಆ ವೀಕು ಈಗ ನೋಡಿ, ನಮಗೇನಾದರೂ ಸಕ್ಸಸ್ದು ಖುಷಿ ಸಿಕ್ಬಿಡ್ತು ಅಂದರೆ ಆ ಸಕ್ಸಸ್ ಬೇಕು ಬೇಕು ಅಂತ ಅನಿಸ್ತಾ ಇರುತ್ತೆ. ಈ ಒನ್ ವೀಕ್ ನಮಗೆ ಆ ಥರನೇ ಅನಿಸೋದು. ಆ ಒನ್ ವೀಕ್ ನಮ್ಗೆ ಹೆಂಗೆ ಅನಿಸುತ್ತೆ ಅಂದರೆ ತುಂಬ ಖುಷಿಯಾಗಿರ್ತೀವಿ ನಾವು, ಆ್ಯಕ್ಚುಲಿ ತುಂಬ ಖುಷಿಯಾಗಿರ್ತೀವಿ. ನಿಜವಾಗ್ಲೂ ಆ 15 ರೂಲ್ಸ್ನ ಫಾಲೋ ಮಾಡಿಬಿಟ್ರೆ ಎಷ್ಟು ನೆಮ್ಮದಿಯಾಗಿರ್ತೀವಿ ಅಂದರೆ ಆ ನೆಮ್ಮದಿ ನಮಗೆ ಪದೇ ಪದೇ ಬೇಕು ಅಂತ ಅನಿಸ್ತಾ ಇರುತ್ತೆ. ಸೊ ಆಗ ನಾವೇನು ಮಾಡ್ತೀವಿ ಅಂದರೆ ಗೊತ್ತಿಲ್ದಂಗೆ ಇದೇ ಲೈಫ್ ಸ್ಟೈಲ್ನ ಫಾಲೋ ಮಾಡಿಬಿಡ್ತೀವಿ. ನಮಗೆ ಏನು 15 ರೂಲ್ಸ್ನ ಹೇಳಿದ್ನಲ್ಲ, ಅದೇ ಲೈಫ್ ಸ್ಟೈಲ್ನ ಫಾಲೋ ಮಾಡಿಕೊಂಡು ಲೈಫ್ನ ಲೀಡ್ ಮಾಡ್ತಾ ಇರ್ತೀವಿ. ಸೊ ಯಾವಾಗಲೂ ಸ್ಟಾರ್ಟ್ ವಿತ್ the small ಅಂತ ಹೇಳ್ತಾರೆ. ನಾವು ಒನ್ ಮಂತ್ ಇರಿ, ಒಂದು ವರ್ಷ ಹೀಗೆ ಇರಿ ಅಂದರೆ ಕಷ್ಟ ಆಗುತ್ತೆ. ಸೊ ಜಾಸ್ತಿನೂ ಬೇಡ, ಕಡಿಮೆನೂ ಬೇಡ. ತುಂಬ ತೀರಾ 3 ಡೇಸು ಅಂದ್ರೂ ಕಡಿಮೆ ಆಗ್ತಾಯಿತ್ತು. ಅದಕ್ಕೆ ಒಂದು ವಾರ ಫಾಲೋ ಮಾಡಿಬಿಟ್ರೆ ಗೊತ್ತಾಗುತ್ತೆ ನಮ್ಮದು ಅಂಥ ಲೈಫ್ ಸ್ಟೈಲ್ನ ಬೆಸ್ಟ್ ರುಚಿ ಏನು ಅಂತ ಲೈಫಲ್ಲಿ ಗೊತ್ತಾಗುತ್ತೆ. ಸೊ ಏನೇ ಆದರೂ ಕೂಡ ಡೇ ಬೈ ಡೇ, ಫಸ್ಟ್ ದಿನವೇ 15 ಫಾಲೋ ಮಾಡೋಕ್ಕಾಗಲ್ಲ, but day by day gradually ನೀವು 15ನ ಡೆಫಿನೆಟಾಗಿ ಫಾಲೋ ಮಾಡೇ ಮಾಡ್ತೀರಾ. ಎಷ್ಟೊಂದು ಜನ ಕಮೆಂಟ್ ಮಾಡಿದ್ರಿ, ನಾವು ಆಲ್ರೆಡಿ ಎಷ್ಟೊಂದು ಫಾಲೋ ಮಾಡ್ತಾಯಿದ್ದೀವಿ, ಇನ್ನು ಮಿಕ್ಕಿರೋದನ್ನು ಫಾಲೋ ಮಾಡ್ತೀವಿ ಅಂತ ತುಂಬಾ ಹ್ಯಾಪಿ. ಆ್ಯಕ್ಚುಲಿ ಏನು ಗೊತ್ತಾ, ಎಷ್ಟೊಂದು ಜನ ಒಳ್ಳೆ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ. ಒಳ್ಳೆ ಲೈಫು ಅಂದರೆ ಅವ್ರಿಗೆ ಗೊತ್ತು ಲೈಫ್ ಲೆಸನ್ ಹೆಂಗಿರಬೇಕು ಅಂತ. ಏನಕ್ಕೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂದರೆ ಇವತ್ತಿನ ಟಾಪಿಕ್ ಅದ್ರ ಬಗ್ಗೆನೇ. ಈಗ ಎಷ್ಟೊಂದು ಪ್ರಾಬ್ಲಮ್ಸ್ ಇರುತ್ತೆ, ನಮ್ಮದ್ರಲ್ಲೂ ಎಷ್ಟೊಂದು ನ್ಯೂನತೆ ಇರುತ್ತೆ. ನಾವೇನು ಕರೆಕ್ಟಾಗಿರ್ತೀವಿ ಅಂತಲ್ಲ ಹೆಂಗಸರು, ಬಟ್ ನಾವು ತುಂಬ ಗಂಡಸರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಏನು ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತೀನಿ. ಇದು ನಾನು ಎಕ್ಸ್ಪೆಕ್ಟ್ ಮಾಡೋದು ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಎಕ್ಸ್ಪೆಕ್ಟ್ ಮಾಡೋದ್ರಿಂದ ಅದೇನಾದರೂ ಆಗ್ತಿದೆಯಾ, ಅದರಿಂದ ಒಳ್ಳೇದಾಗ್ತಿದೆಯಾ ಕೆಟ್ಟದಾಗ್ತಿದೆಯಾ ನಾವೇ ಯೋಚನೆ ಮಾಡ್ಕೊ ಹೋಗಬೇಕು. ನೆಕ್ಸ್ಟ್ ಫಸ್ಟು ತುಂಬ ಕಂಪ್ಲೇಂಟ್ ಮಾಡೋ ವೈಫ್ ಕಂಪ್ಲೇಂಟ್ ಇಷ್ಟ ಮಾಡೋ ಅಂಥದ್ದು ಹಸ್ಬೆಂಡಲ್ಲಿ ಇಷ್ಟ ಆಗದೇ ಇರೋದೇನು ಅಂದರೆ, ಹಸ್ಬೆಂಡು ವೈಫ್ಗೆ ಟೈಮ್ ಕೊಡಲ್ಲ ಅಂತ. ಒಂದು ಸತಿ ಅವ್ರ ಜಾಗದಲ್ಲೂ ಕುತ್ಕೊಂಡು ನೋಡಿ, ಪ್ರತಿಯೊಂದು husband life style different different ಇರುತ್ತೆ. ಈಗ ನಮ್ಮ ಹಸ್ಬೆಂಡ್ ಹೇಳಬೇಕು ಅಂದರೆ ನಿಜವಾಗ್ಲೂ ಒಂದು 10 ನಿಮಿಷಕ್ಕೂ ಟೈಮ್ ಇರಲ್ಲ ನನ್ನ ಜೊತೆ ಕುತ್ಕೊಳ್ಳೋಕೆ ಅವ್ರಿಗೆ. ಏನಕ್ಕಿರಲ್ಲ? ಫಸ್ಟಿಂದನೂ ಹೀಗೆ ಇದ್ರೆ ಇಲ್ಲ. ಈಗ ವರ್ಕ್ ಇದೆ, ಅವ್ರದ್ದು ಅಂತ ಕೆಲಸ ಇರುತ್ತೆ, ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಒಂದು ವೈಫಾಗಿ ನಾವು ಏನು ಅರ್ಥ ಮಾಡ್ಕೋಬೇಕು ಅಂದರೆ, ಅವ್ರ ಜಾಗದಲ್ಲಿ ನಿಂತ್ಕೊಂಡು ಅವರು ಬೇಕು ಅಂತಲೇ ಈ ಥರ ಮಾಡ್ತಿದ್ದಾರಾ ಅಥವಾ ಅವ್ರಿಗೆ ಟೈಮ್ ಇಲ್ವಾ, ನಿಜವಾಗ್ಲೂ ಟೈಮ್ ಇಲ್ವಾ? ಎರಡು ರೀತಿ. ಒಂದು ಬೇಕು ಅಂತ ಮಾಡುವಂಥದ್ದು ಅಂದರೆ, ಬೇಕು ಅಂದರೆ ಅವ್ರಿಗೆ ಇಷ್ಟ ಇಲ್ಲ ಟೈಮ್ ಸ್ಪೆಂಡ್ ಮಾಡೋಕ್ಕೆ, ಮೇ ಬಿ ಅವ್ರಿಗೆ ಅದಕ್ಕಿಂತ ಇಂಪಾರ್ಟೆಂಟ್ ಕೆಲಸ ಇರ್ಬೋದು. ಇನ್ನೊಂದು ಅವ್ರಿಗೆ ಟೈಮೇ ಇಲ್ಲ, ತುಂಬ ವರ್ಕ್ ಬ್ಯುಸಿಯಲ್ಲಿದ್ದಾರೆ. ಸೊ ಸೆಕೆಂಡ್ ಕೇಸಲ್ಲಿ ಬೇರೆ ಆಪ್ಷನ್ನೇ ಇಲ್ಲ, ನಾವು ಅರ್ಥ ಮಾಡ್ಕೋಬೇಕು, ಅವ್ರ ಕಂಡೀಷನ್ಸ್ನ ನಾವು ಅರ್ಥ ಮಾಡ್ಕೋಬೇಕು. ಈಗ ನಮ್ಮದ್ರಲ್ಲಿ ಏನೋ ಒಂದು ಆಗ್ತಾಯಿದೆ ಅಂದರೆ ನಾವು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀವಿ ನಮ್ಮ ಪ್ರಾಬ್ಲಮ್ನ ಅವ್ರು ಅರ್ಥ ಮಾಡ್ಕೊಳ್ಳಿ ಅಂತ. ಅವ್ರ ಕಂಡೀಷನ್ನು ಕೂಡ ನಾವು ಅರ್ಥ ಮಾಡಿಕೊಂಡು ಅದರ ಪ್ರಕಾರ ನಡ್ಕೊಂಡು ಹೋದರೆ ಅವ್ರು ಖುಷಿಯಾಗಿರೋದಲ್ಲ, ಮೇನಾಗಿ ನಾವು ನೆಮ್ಮದಿಯಾಗಿರ್ತೀವಿ. ಅವ್ರು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿಲ್ಲ ಅಂತ ಕೊರಗೋ ಬದಲು ನಾವು ಅರ್ಥ ಮಾಡ್ಕೊಂಡು ಲೈಫ್ನ ಲೀಡ್ ಮಾಡ್ತಾಯಿದ್ರೆ ಇನ್ಫ್ಯಾಕ್ಟ್ ಅವರು ಚೆನ್ನಾಗಿರ್ತಾರೆ, ನಾವಿನ್ನೂ ಚೆನ್ನಾಗಿರ್ತೀವಿ, ಆಯಿತಾ? ಸೆಕೆಂಡ್ ಕೇಸ್ ಏನು, ಅವ್ರಿಗೆ ಇಷ್ಟನೇ ಇಲ್ಲ ಟೈಮ್ ಸ್ಪೆಂಡ್ ಮಾಡೋದು. ನೋಡಿ, ಒಂದು ಕ್ಲಾರಿಟಿ ಕೊಡ್ತೀನಿ ಲೈಫಲ್ಲಿ, ಯಾರಿಗೂ ನಮ್ಮ ಲೈಫಲ್ಲಿ ರೀ ನನಗೋಸ್ಕರ ಥಿಂಕ್ ಮಾಡ್ಕೊಳ್ಳಿ, ನನ್ನನ್ನು ಪ್ರೀತಿಸಿ, ನನಗೆ ಟೈಮ್ ಸ್ಪೆಂಡ್ ಮಾಡಿ ಅಂತ ಲೈಫಲ್ಲಿ ಯಾವತ್ತೂ ಗೋಗರಿಬೇಡಿ. ಸೊ ನಾನು ಎಷ್ಟು ಕಡೆ ಓದಿದ್ದೀನಿ, ನಾನು ಪರ್ಸ್ನಲಿ ಏನು ಅಂದ್ಕೊಂಡಿರೋದು ಅಂದರೆ, ನಮ್ಮ ಲೈಫಲ್ಲಿ ಅವ್ರಿಗಿರಬೇಕು ಅಂತ ಅನಿಸಿದ್ರೆ ಎಷ್ಟೇ ಕಷ್ಟ ಆದ್ರೂ ಅವ್ರು ಇರ್ತಾರೆ. ನಮ್ಮ ಲೈಫಲ್ಲಿ ಅವರು ಟೈಮ್ ಸ್ಪೆಂಡ್ ಮಾಡಬೇಕು, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಎಷ್ಟು ಕಷ್ಟ ಆದರೂ ಮಾಡ್ಕೋತಾರೆ. ಸೊ ಅದಕ್ಕೆ ಹೇಳೋದು, ಹಸ್ಬೆಂಡ್ ಹತ್ರ ತುಂಬ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. Not even ಬರೀ ಹಸ್ಬೆಂಡು, ಲೈಫಲ್ಲಿ ಯಾವುದೇ ವ್ಯಕ್ತಿ ಆದರೂ ತುಂಬ ಅವ್ರ ಹತ್ರ, ಇದನ್ನು ರಿವರ್ಸ್ ಸೈಕಾಲಜಿ ಅಂತ ಹೇಳ್ತಾರೆ. ನಾವು ಯಾವಾಗ ಒಂದು ವ್ಯಕ್ತಿಗೆ ಅವರಿಲ್ಲದೆ ನಮ್ಮ ಜೀವನ ಇಲ್ಲೇ ಇಲ್ಲ, ಅವ್ರ ಮೇಲೆ ತುಂಬ ಡಿಪೆಂಡ್ ಆಗೋಗಿದ್ದೀವಿ ಅಂತ ಅನಿಸಿದಾಗ ಆ್ಯಕ್ಚುಲಿ ಏನು ಅಂದರೆ ಅವ್ರ ಲೈಫಲ್ಲಿ ನಾವು ಬೆಲೆನ ಕಳ್ಕೊಂಬಿಡ್ತೀವಿ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಅವ್ರಿಗೆ ತುಂಬ ಪ್ರೆಷರ್ ಆಗೋಗುತ್ತೆ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿಲ್ಲ, ಟೈಮ್ ಸ್ಪೆಂಡ್ ಮಾಡ್ತಿಲ್ಲ ಅಂತ ಪದೇ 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 ಅವ್ರಿಗೆ ಹೇಳ್ತಾ ಇದ್ದರೆ ಅದೊಂಥರ ಇರಿಟೇಷನ್ನೇ ಆಗೋಗುತ್ತೆ. ರಿವರ್ಸಾಗಿ ನೀವೇ ಯೋಚನೆ ಮಾಡಿ, ಇನ್ಫ್ಯಾಕ್ಟ್ ನಿಮ್ಮ ಹಸ್ಬೆಂಡೇ ನಿಮ್ಮ ಹತ್ರ ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಕೆಲಸ ಎಲ್ಲ ಬಿಟ್ಟು ಬಂದು ಕುತ್ಕೋತೀರಾ, ಅದೊಂಥರ ಇರಿಟೇಷನ್ ಆಗಲ್ವಾ ನಿಮಗೆ? ಸೊ ಅದಕ್ಕೇ ಹೇಳೋದು, ಹೆಂಗೆ ಹೋಗ್ತಾ ಇರತ್ತೆ ಹಾಗೆ ನಾರ್ಮಲಾಗಿ ಹೋಗ್ತಾಯಿರಿ. ಎಷ್ಟೊಂದು ಜನ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ, ಮದುವೆಗೆ ಮೊದಲು ಚೆನ್ನಾಗಿದ್ರಿ, ಮದುವೆಗೆ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿದ್ರಿ, ಎಷ್ಟೊಂದು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರಿ, ಈಗ ಬರ್ತಾ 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 ಟೈಮೇ ಸ್ಪೆಂಡ್ ಮಾಡ್ತಿಲ್ಲ, ಇಷ್ಟೊಂದು ಕಂಪ್ಲೇಂಟ್ಸ್ ಇರುತ್ತೆ. ಬಟ್ ಒಂದನ್ನು ಅರ್ಥ ಮಾಡ್ಕೊಳ್ಳಿ, ನಾವು ಮದುವೆಗೆ ಮೊದಲಿರೋಕ್ಕೂ ಮದುವೆ ಆದಮೇಲೂ ನಾವು ಹೆಂಗೆ ಚೇಂಜ್ ಆಗಿದ್ದೀವಿ, ಅವರು ಹಾಗೆ ಚೇಂಜ್ ಆಗಿರ್ತಾರೆ. ಎಷ್ಟು 90% ಜನಗಳಿಗೆ ಹಸ್ಬೆಂಡ್ಸ್ಗೆ ಏನಿರುತ್ತೆ ಅಂದರೆ ಜವಾಬ್ದಾರಿ ಜಾಸ್ತಿ ಆಗಿರುತ್ತೆ. ವೈಫ್ಗೆ, ಮಕ್ಕಳಿಗೆ ಒಂದು ಸೊಸೈಟಿಯಲ್ಲಿ ಒಂದು ಒಳ್ಳೆ ಬೆಲೆ ಕೊಡಿಸ್ಬೇಕು, ಒಳ್ಳೆ ಸ್ಟೇಟಸ್ನ ಕ್ರಿಯೇಟ್ ಮಾಡಬೇಕು, ಮನೆ ಕಟ್ಟಬೇಕು, ಅವ್ರಿಗೆ ಅಂತ ಒಂದು ಕಮಿಟ್ಮೆಂಟ್ಸ್ ಇರುತ್ತೆ. ಹೊರಗಡೆ ಕೆಲಸದ ಪ್ರೆಷರ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಅವರು ಅದ್ರಲ್ಲಿ ತೊಡಗಿಸ್ಕೊಂಡಿರ್ತಾರೆ. ನಾವು ಹೆಂಗೆ ಮನೆ ಕೆಲಸ, ನಮಗೆ 2 ದಿನ ಮನೆ ಕೆಲಸ ಮಾಡಿಲ್ಲ ಅಂದರೆ ನಮ್ಗೆ ಇರೋಕ್ಕಾಗಲ್ಲ, ಮನೇನ ಗಲೀಜಾಗಿ ನೋಡ್ಕೊಂಡಿರೋಕ್ಕಾಗಲ್ಲ, ಮಕ್ಕಳೇನಾದ್ರು ಉಪವಾಸ ಇದ್ದಾರೆ ಅಂದರೆ ನೋಡ್ಕೊಳಕ್ಕಾಗಲ್ಲ. ನಮ್ಮ ಕಮಿಟ್ಮೆಂಟ್ಸ್ ಹಿಂಗೆ. ಸೊ ಈ ರೀತಿ ಅವ್ರ ಕಮಿಟ್ಮೆಂಟ್ಸ್ನ ಅರ್ಥ ಮಾಡಿಕೊಂಡು ನಾವು ಅದಕ್ಕೆ ಅಡ್ಜಸ್ಟ್ ಮಾಡಿಕೊಂಡು, ಅಡ್ಜಸ್ಟ್ಮೆಂಟ್ ಬರಲ್ಲ ಅಲ್ಲಿ ಆ್ಯಕ್ಚುಲಿ, ಅರ್ಥ ಮಾಡ್ಕೊಂಬಿಟ್ರೆ ಲೈಫ್ ಆರಾಮಾಗಿ ಹೋಗ್ತಾ ಇರುತ್ತೆ. ನಾವು ಯಾವಾಗ ನಮ್ಮ ತಲೆಯಲ್ಲಿ ನಾವು ಕಾಂಪ್ರಮೈಸ್ ಆಗ್ತಾಯಿದ್ದೀವಿ, ನಾವು ಅಡ್ಜಸ್ಟ್ಮೆಂಟ್ ಆಗ್ತಾಯಿದ್ದೀವಿ ಅಂತ ತಲೆಯಲ್ಲಿ ಅನ್ಕೋತಾನೇ ಇರ್ತೀವಿ, ಅದು ತುಂಬ ದಿನ ನಡೆಯಲ್ಲ. ಅರ್ಥ ಮಾಡಿಕೊಂಡು ನಾರ್ಮಲ್ ಲೈಫ್ನ ಲೀಡ್ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಸೊ ನಾನು ಹೇಳಿದ್ನಲ್ಲ, ಇನ್ ಕೇಸ್ ಅವ್ರಿಗೆ ತುಂಬ ಟೈಮ್ ಇದೆ ಆದರೂ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿಲ್ಲ ಅಂದರೆ ಪ್ಲೀಸ್ ಯಾರಿಗೂ ಗೋಕರಿಬೇಡಿ. ಹಾಗಂತ ಅವರಿಂದ ದೂರ ಆಗಿ ಅಂತಲ್ಲ, ಅವ್ರನ್ನ ಪ್ರೀತಿಸಬೇಡಿ ಅಂತಲ್ಲ. ಪ್ರೀತಿ ಅನ್ನೋದು ನೋಡಿ ನಾವು ಕೊಡಬೇಕು, ಆಯಿತಾ? ನಾವೆಷ್ಟು ರಿಟರ್ನ್ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ ಅದು ಪ್ರೀತಿನೇ ಅಲ್ಲ, ಬಿಸ್ನೆಸ್ ಆಗೋಗುತ್ತೆ. ನಾನು ಪ್ರೀತಿ ಕೊಡ್ತಾಯಿದ್ದೀನಿ, ನಾನು ಟೈಮ್ ಕೊಡ್ತಾಯಿದ್ದೀನಿ, ಅವರು ಟೈಮ್ ಕೊಡಲಿ, ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ರಿಟರ್ನ್ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ತೀವಿ, ಲಾಭ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ತೀವಿ, ಅದು ಟ್ರೂ ಲವ್ ಆಗಲ್ಲ, ಅದು ಬಿಸ್ನೆಸ್ ಆಗೋಗುತ್ತೆ. ಸೊ ಅದಕ್ಕೇ ನಿಮ್ಮ ಜವಾಬ್ದಾರಿ ಏನಿದೆ ಅದನ್ನು ಮಾಡ್ಕೊತ ಹೋಗಿ. ತಪ್ಪು ಅಂತ ಹೇಳೋಕ್ಕಾಗೋದೇ ಇಲ್ಲ. ಸ್ವಲ್ಪ ಗಂಡ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ ಅಂತ ಅಂದ್ಕೊಳ್ಳೋದು ತಪ್ಪೇನಲ್ಲ. ಬಟ್ ಅವ್ರ ಸೈಡಿಂದ ಅದು ಬರ್ತಾ ಇಲ್ಲ ಅಂದರೆ ನೀವು ಏನು ಕೊರಗಿ ಏನು ಪ್ರಯೋಜನ? ಕೊರಗ್ತಾ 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 ನೀವು ಒಂಥರ ಬೇಜಾರು ಲೈಫ್ನ ಲೀಡ್ ಮಾಡ್ತಿರ್ತೀರ. ಒಂದು ಮೂಮೆಂಟಲ್ಲಿ ಅವ್ರಿಗೂ ಎಕ್ಸ್ಪ್ರೆಸ್ ಮಾಡ್ತೀರಾ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿಲ್ಲ ಅಂತ, ಅವ್ರಿಗೂ ಬೇಜಾರಾಗುತ್ತೆ. ಸೊ ಫೈನಲ್ ಔಟ್ಕಮ್ ಏನು ಇದರಿಂದ? ಅದಕ್ಕೇ ಆದಷ್ಟು ಹೆಂಗೆ ಬರ್ತಿದೆಯೋ ಹಂಗನ ಲೈಫ್ನ ನಾರ್ಮಲಾಗಿ ಲೀಡ್ ಮಾಡೋದು ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ಸೆಕೆಂಡ್ ಗಂಡನಲ್ಲಿ ಏನಿಷ್ಟ ಆಗಲ್ಲ ಅಂದರೆ, ಏನೋ ಒಂದು ಹೇಳ್ಕೊತಾ ಇರ್ತೀವಿ, ಕಾನ್ಸಂಟ್ರೇಷನ್ ಕೊಡಲ್ಲ. ಸೊ ಇದೂ ಅಷ್ಟೇ, ಮೇ ಬಿ ಅವ್ರು ತುಂಬ ಬ್ಯುಸಿ ಇರ್ಬೋದು, ಅವ್ರ ಕಡೆ ಏನೋ ಒಂದು ಇಂಪಾರ್ಟೆಂಟ್ ಕೆಲಸ ಮಾಡ್ತಾ ಇರ್ಬೋದು. ನಾವೇನು ಅನ್ಕೋತೀವಿ, ಒಂದು ನಾವೇನೋ ಮಕ್ಳ ವಿಷಯ ಹೇಳ್ತಾ ಇರ್ತೀವಿ ಅಥವಾ ಏನೋ ಒಂದು ಪ್ರಾಬ್ಲಮ್ ಹೇಳ್ಕೊತಾ ಇರ್ತೀವಿ, ಅವ್ರು ಕಾನ್ಸಂಟ್ರೇಟ್ ಕೊಟ್ಟು ಕೇಳಲ್ಲ ಅದನ್ನು. ಸೊ ಆಗ್ಲೂ ಅಷ್ಟೇ, ಒಂದು ಬಂದು ನಾವು ಕರೆಕ್ಟ್ ಟೈಮ್ ನೋಡಿ ಹೇಳಬೇಕಾಗತ್ತೆ ಅವ್ರಿಗೆ, ಯಾವ ಟೈಮಲ್ಲಿ ಹೇಳಿದ್ರೆ ಕರೆಕ್ಟು ಅಂತ. ಅವರೇನೋ ಆಫೀಸ್ ಟೆನ್ಷನಲ್ಲಿ ಇರ್ತಾರೆ ಅಥವಾ ಅವರೇನೋ ಬ್ಯುಸಿಯಾಗಿರ್ತಾರೆ, ಫೋನ್ ಮಾಡಿಬಿಟ್ಟು ಹೇಳುವಂಥದ್ದು, ಎಸ್ಪೆಷಲಿ ವರ್ಕ್ ಪ್ಲೇಸ್ಗೆ ಹೋದ್ಮೇಲೆ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬಾರ್ದು. ಕೆಲವರು ನಮಗೆ ಗೊತ್ತಿಲ್ಲ, ಈಗ ನಾವು ಒಂದು ಲೇಡಿಯಾಗಿ ಹೊರಗಡೆ ಹೋಗಿ ದುಡಿಯೋದ್ರಿಂದ ನಮಗೆ ಗೊತ್ತು ವರ್ಕ್ ಪ್ಲೇಸಲ್ಲಿ ಎಷ್ಟೆಷ್ಟು ಪ್ರಾಬ್ಲಮ್ಸ್ ಬರುತ್ತೆ, ಎಷ್ಟು ಪಾಲಿಟಿಕ್ಸ್ ನಡಿಬೋದು. ಸೊ ಎಲ್ಲರಿಗೂ ಪೀಸ್ಫುಲ್ಲಾಗಿರಬೇಕು. ಮನೆಯಿಂದ ಹೊರಗಡೆ ಹೋಗಿದ ತಕ್ಷಣ ತುಂಬ ನೆಮ್ಮದಿಯಾಗಿರುತ್ತೆ ಅವ್ರಿಗೆ, ಯಾವ ಕಷ್ಟಗಳು ಇಲ್ಲ ಅಂಥರ ಏನೂ ಇಲ್ಲ. ತುಂಬ ಚಾಲೆಂಜಸ್ ಬರುತ್ತೆ. ನಾವು ಇಲ್ಲಿ 4 ಗೋಡೆಗಳ ಮಧ್ಯೆ 4 ಜನ ಡೀಲ್ ಮಾಡೋದು ಡಿಫ್ರೆಂಟು, ಹೊರಗಡೆ ಹೋಗಿ ಎಷ್ಟೋ 40+ ಜನಗಳನ್ನ ನಾವು ಡೀಲ್ ಮಾಡಬೇಕಾಗತ್ತೆ.
ಸೊ ಅದಕ್ಕೇ ಯಾವಾಗಲೇ ಇದ್ದರೂ ವರ್ಕ್ ಪ್ಲೇಸಿಗೆ ಹೋದಾಗ ಅಲ್ಲಿ ಫೋನ್ ಮಾಡಿ ಪ್ರೆಷರ್ ಕೊಡುವಂಥದ್ದು, ಅಲ್ಲಿ ಜಗಳ ಆಡುವಂಥದ್ದು, ಅದೆಲ್ಲ ಪ್ಲೀಸ್ ಮಾಡೋಕ್ಕೆ ಹೋಗಬೇಡಿ. ಫಸ್ಟು ನಮ್ಮ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಅಂದರೆ ನಾವು ಮೆಚೂರ್ಡ್ ಆಗಬೇಕು. ಏನೇ ಜಗಳ ಇದ್ದರೂ ಮನೆಯಲ್ಲಿ ಎಸ್ಪೆಷಲಿ ನಾಲ್ಕು ಗೋಡೆ ಮಧ್ಯೆನೇ ಸಾಲ್ವ್ ಮಾಡ್ಕೊಳ್ಳಬೇಕು ಹೊರತು ಮಕ್ಕಳಿಗೆ ಅಥವಾ ಮೂರನೇ ವ್ಯಕ್ತಿಗೆ ಯಾವತ್ತೂ ಗೊತ್ತಾಗಬಾರ್ದು. ಏನೇ ಇದ್ದರೂ ನಾವು ಮಧ್ಯೆ ಒಂದಿನ ಜಗಳ ಆಡ್ತೀವಿ, ಒಂದಿನ ಮುನ್ಸ್ಕೋತೀವಿ, ಒಂದು ವಾರ ಮಾತಾಡಲ್ಲ. But end of the day, ninth day, eighth day ಮಾತಾಡೇ ಮಾತಾಡ್ತೀವಿ, ನಾವು ಚೆನ್ನಾಗೇ ಇರ್ತೀವಿ. ನಾನು ಯಾವಾಗಲೂ ಹೇಳಂಗೇನೆ, ಇದು ಕಹಿ ಸತ್ಯ ಆದರೂ ಕೊನೆಯವರೆಗೂ ಬರೋದು ಲೈಫ್ ಪಾರ್ಟ್ನರ್ ಅಷ್ಟೇ. ಒಂದು ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಹಸ್ಬೆಂಡ್ಗೆ ವೈಫು, ವೈಫ್ಗೆ ಹಸ್ಬೆಂಡೇ ಬರೋದು. ಸೊ ಮಕ್ಕಳು ಮದುವೆ ಮಾಡ್ಕೊಂಡು ಹೋಗ್ತಾರೆ, ಗಂಡು ಮಕ್ಕಳಾದ್ರೂ ಅವ್ರಿಗೆ ಅವ್ರ ವೈಫೇ ಇಂಪಾರ್ಟೆಂಟ್ ಆಗ್ತಾರೆ. ಸೊ ಅಟ್ the end ನಮ್ಮ ಪೇರೆಂಟ್ಸೂ ಅಷ್ಟೇ, ಒಂದು ಏಜ್ ಆಗಿದ ತಕ್ಷಣ ಅವರೂ ಏನೋ ಒಂದು ನಮ್ಮ ಜೊತೆ ಇರಲ್ಲ. ಸೊ ಅದಕ್ಕೇ ಏನೇ ಆದರೂ ಕೂಡ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ಪು ಒಂದಿನ ನಾವೇನು ಜಗಳ ಆಡಲ್ಲ ಅಂತಲ್ಲ, ಬಟ್ ಇವತ್ತಿನವರೆಗೂ ದೇವ್ರ ದಯ ತುಂಬ ಜಗಳ ಆಡ್ತೀವಿ ಅಂತ ಏನಿಲ್ಲ, ನಮ್ಮದು ಸೈಲೆಂಟ್ ಆಗಿಬಿಡ್ತೀವಿ ನಾವು. ಏನೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದರೂ ಒಂದು ನಾವು ಅಂದ್ಕೊಂಡಿರೋದು ಒಂದಿನದ ಮೇಲೆ ಅದನ್ನು ತುಂಬ ಡ್ರ್ಯಾಗ್ ಮಾಡೋಕ್ಕೆ ಹೋಗಬಾರ್ದು ಅಂತ. ಈಗ ಹೆಂಗಾಗೋಗುತ್ತೆ ಅಂದರೆ, ಎಷ್ಟು ಬ್ಯುಸಿಯಾಗಿರ್ತೀವಿ ಅಂದರೆ ಮರ್ತೇ ಹೋಗಿರ್ತೀವಿ ನಾವು ಯಾವ ವಿಷಯಕ್ಕೆ ಜಗಳ ಆಡಿದ್ವಿ, ಅದು ಗೊತ್ತಿಲ್ದಂಗೆ ಕಾಂಪ್ರಮೈಸ್ ಆಗಿರ್ತೀವಿ. ನೆಕ್ಸ್ಟ್ ನಾರ್ಮಲಾಗಿ ಮಾತಾಡ್ತಿರ್ತೀವಿ, ಮನೆ ಬಗ್ಗೆ ಮಾತಾಡ್ಬಿಡ್ತೀವಿ. ಸೊ ಅದಕ್ಕೇ ಯಾವ ಜಗಳನ ತುಂಬ ಡ್ರ್ಯಾಗ್ ಮಾಡಿದ್ರೆ ಅದು ವಿಪರೀತಕ್ಕೆ ಹೊರ್ಟೋಗುತ್ತೆ. ಹೆಂಗಾಗೋಗುತ್ತೆ ಅಂದರೆ ಒಂದು ಸ್ಟೇಜಲ್ಲಿ ಹೌದು ಇವಳಿಲ್ಲದೆ ನಾನು ಬದುಕ್ಬೋದು, ಹಸ್ಬೆಂಡ್ ಇಲ್ಲದೆ ನಾನು ಬದುಕ್ಬೋದು ಅನ್ನೋ ಮೆಂಟಾಲಿಟಿಗೆ ಬಂದುಬಿಡ್ತೀವಿ. ಅದಕ್ಕೆ ಆ ಸ್ಟೇಜ್ವರೆಗೂ ಕರ್ಕೊಂಡು ಹೋಗಬೇಡಿ. ಆ ಬ್ಯೂಟಿಫುಲ್ ರಿಲೇಷನ್ಶಿಪ್ನ ಬ್ಯೂಟಿಫುಲ್ಲಾಗಿಯೇ ಮೇಂಟೈನ್ ಮಾಡ್ಕೋಬೇಕು. ಸೊ ಕಾನ್ಸಂಟ್ರೇಷನ್ ಮಾಡ್ತಿಲ್ಲ ಅಂದರೆ ಕರೆಕ್ಟಾಗಿರೋ ಟೈಮ್ನ ನೋಡಿ ಹೇಳಬೇಕು. ಆದರೂ ಮಾಡ್ತಿಲ್ಲ ಅಂದರೆ ನೋಡಿ, ನಿಮ್ಗೆ ಆ ಇನ್ಫಾರ್ಮೇಷನ್ ಕರೆಕ್ಟಾಗಿ ಕನ್ವೆ ಆಗಲೇಬೇಕು ಅಂದರೆ ಮೆಸೇಜ್ ಮಾಡಿ ಹೇಳಿ, ಇಲ್ಲ ನಾನೇ ಸಾಲ್ವ್ ಮಾಡ್ಕೋಬೋದು ಅಂದರೆ ನೀವೇ ಸಾಲ್ವ್ ಮಾಡ್ಕೊಳ್ಳಿ. ನೆಕ್ಸ್ಟು ಎಷ್ಟೊಂದು ವಿಷಯ ನನ್ನ ಹತ್ರ ಹೇಳ್ಕೊಳ್ಳಲ್ಲ ಅಂತ ವೈಫ್ಗಳು ಕಂಪ್ಲೇಂಟ್ ಮಾಡ್ತಾರೆ. ನೋಡಿ, ಒಂದು ವಿಷಯ ಹಸ್ಬೆಂಡ್ಗಳಿಗೆ ತುಂಬ ಕನ್ಸರ್ನ್ ಇದ್ದರೂ ಕೂಡ ವೈಫ್ಗೆ ಎಲ್ಲ ವಿಷಯ ಹೇಳಲ್ಲ, ಏನಕ್ಕೆ ಟೆನ್ಷನ್ ಕೊಡೋದು ಅಂತ ಹೇಳಲ್ಲ. 108 ಟೆನ್ಷನ್ಸಪ್ಪ ನಾನು ನೋಡ್ತಾ ಇರ್ತೀನಿ. ನಮ್ಮ ಹಸ್ಬೆಂಡು ಎಲ್ಲ ನನ್ನ ಹತ್ರ ಹೇಳ್ಕೊತಾರೆ ಅಂತಲ್ಲ, ಅವ್ರಿಗೇನು ನಾನು ಅರ್ಥ ಮಾಡ್ಕೊಂಡಿರೋದೇನು ಅಂದರೆ ಅವ್ರಿಗೆ ನನಗೆ ಟೆನ್ಷನ್ ಕೊಡೋಕ್ಕೆ ಇಷ್ಟ ಇಲ್ಲ. ಅವ್ರು ಹೇಳ್ತಾರೆ, ನಿಂದೇ 108 ಟೆನ್ಷನ್ ಇರುತ್ತೆ, ನೀನು ಇನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗು, ನಂದೆಲ್ಲ ಟೆನ್ಷನ್ ಏನಕ್ಕೆ ಇದು ಮಾಡ್ಕೋತೀಯ ಅಂತ. ಸೊ ಯಾವಾಗಲೂ ಮೇ ಬಿ ಆ ರೀಸನ್ಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಎಲ್ಲ ಮುಚ್ಚಿಡ್ತಾರೆ ನನ್ನ ಗಂಡ, ನನ್ನ ಹತ್ರ ಏನೂ ಹೇಳಲ್ಲ. ಸರಿ, ನಿಜವಾಗ್ಲೂ ಅವ್ರು ಪರ್ಪಸ್ಫುಲಿ ಮುಚ್ಚಿಟ್ಟಿದ್ದಾರೆ ಅಂದರೆ ನೀವು ಕೆದ್ಕಿ ಕೆದ್ಕಿ ನೀವೇನಕ್ಕೆ ತಲೆ ಕೆಡಿಸ್ಕೋತೀರಾ, ಕರೆಕ್ಟಾ? ಇಲ್ಲ ಅಂದರೆ ಅವ್ರು ಮೇ ಬಿ ನಮ್ಮ ಒಳ್ಳೇದಕ್ಕೇ ಏನೋ ಒಂದು ಹೈಡ್ ಮಾಡ್ತಿದ್ದಾರೆ ಅಂದರೆ ಅದು ಒಳ್ಳೇದೇ, ನಮಗೆ ಅನಾವಶ್ಯಕವಾಗಿ ಟೆನ್ಷನ್ ಕೊಡದೇ ಇರ್ಬೋದು ಅವರು, ಓಕೆನಾ? ನೆಕ್ಸ್ಟು ಈ ವಿಷಯ ಅಂತೂ ಸುಮಾರು ಸತಿ ನಾನು ಕೇಳಿದ್ದೀನಿ, ಕಂಪೇರ್ ಮಾಡ್ಕೊಳ್ಳೋಂಥದ್ದು. ತಾಯಿ ಜೊತೆ ಹೆಂಡ್ತಿನ, ಹೆಂಡತಿ ಜೊತೆ ತಾಯಿನ, ಮತ್ತು ಇನ್ನೊಂದು ಲೇಡಿ ಜೊತೆ ಕಂಪೇರ್ ಮಾಡ್ಕೊಳ್ಳೋದು. ಅವರು ಅಡುಗೆ ಚೆನ್ನಾಗಿ ಮಾಡಿದರು, ಇವರು ಅಡುಗೆ ಚೆನ್ನಾಗಿ ಮಾಡಿದರು, ಅವ್ರ ಮನೆ ಹಿಂಗೆ ನೀಟಾಗಿ ಇಟ್ಕೊಂಡಿದ್ದಾರೆ, ನೀನು ಇಟ್ಕೊಂಡಿಲ್ಲ, ಅವ್ರು ಓದಿದ್ದಾರೆ, ಅವ್ರು ಕೆಲ್ಸಕ್ಕೆ ಹೋಗಿದ್ದಾರೆ, ನೀನು ಹೋಗ್ತಾ ಇಲ್ಲ, ಅವ್ರ ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಓದ್ತಾರೆ. ಸೊ ಈ ಕಂಪ್ಯಾರಿಸನ್ನು ಯಾರಿಗೂ ಇಷ್ಟ ಆಗಲ್ಲ, ಹಸ್ಬೆಂಡ್ ವೈಫ್ ಅಂತ ಅಲ್ಲ, ಯಾರೇ ಯಾರು ಕಂಪೇರ್ ಮಾಡಿದ್ರು ಇಷ್ಟ ಆಗಲ್ಲ. Because everybody has their own identity. ಈಗ ನಾನು ಹೆಂಗಿದ್ದೀನಿ, ನನಗೆ ಐಡೆಂಟಿಟಿ ಅದು. ನನ್ನನ್ನು ಬೇರೆಯವ್ರ ಜೊತೆ ಕಂಪೇರ್ ಮಾಡಿಕೊಂಡ್ರೆ ಅದು ಯೂಸ್ಲೆಸ್ಸು, ಸೆನ್ಸ್ಲೆಸ್ಸು. ಸೊ ಅದಕ್ಕೇ ಯಾವಾಗಲೂ ಅಷ್ಟೇ, ಇದನ್ನು ಏನು ಮಾಡಬೇಕು, ಇದು ಎರಡು ರೀತಿ ಸಾಲ್ವ್ ಮಾಡ್ಕೋಬೋದು. ಒಂದು, ಇದನ್ನು ಡೆಫಿನೆಟಾಗಿ ಕೂತ್ಕೊಂಡು ಮಾತಾಡಬೇಕು. ಹೇಗೆ ಕಾಮಾಗಿ ಕೂತ್ಕೊಂಡು, ನನಗೆ ಇಷ್ಟ ಆಗ್ತಿಲ್ಲ, ಈ ರೀತಿ ನೀವು ಕಂಪೇರ್ ಮಾಡ್ತಿರೋದು ನನಗೆ ಇಷ್ಟ ಆಗ್ತಾಯಿಲ್ಲ, ನನ್ನ ವ್ಯಕ್ತಿತ್ವ ಇದು ಅಂತ ನಿಧಾನಕ್ಕೆ ಬಿಡಿಸಿ ಹೇಳುವಂಥದ್ದು. ನೋಡಿ, ಕಂಪೇರ್ ಅಂದರೆ ಒಬ್ಬರು ಕಂಪೇರ್ ಮಾಡೋಕ್ಕೂ ನಾವು ನೋಡಿ ಕಲಿಯೋಕ್ಕೂ ಡಿಫ್ರೆನ್ಸ್ ಇದೆ. ಒಬ್ಬರನ್ನ ನೋಡಿ ಕಲಿಯೋದು ತಪ್ಪಿಲ್ಲ. ಈಗ ನಾನು ಎಷ್ಟೊಂದು ಜನನ ನೋಡಿ ಕಲಿತಾ ಇರ್ತೀನಿ, ಅವ್ರು ಹೇಗೆ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ, ಹೇಗೆ ಡಿಸಿಷನ್ ತೊಗೋತಾರೆ. ನಮ್ಮ ಹಸ್ಬೆಂಡಿಂದನೂ ನಾನು ಕಲಿತಾ ಇರ್ತೀನಿ. ನೋಡಿ ಕಲಿಯೋದು ತಪ್ಪೇನಿಲ್ಲ. ಸೊ ಅವರು ಕಂಪೇರ್ ಮಾಡ್ತಿದ್ದಾರೆ ಅಂದರೆ ಕುತ್ಕೊಂಡು ಕಾಮಾಗಿ ಮಾತಾಡಿ. ಇಲ್ಲ ಅವರು ಒಪ್ಕೋತಾ ಇಲ್ಲ ಅಂದರೆ ಇಗ್ನೋರ್ ಮಾಡಿ ಅಷ್ಟೇ. ನಿಮ್ದು ಏನಿದೆ ಅದನ್ನು ನೀವು ನೋಡ್ಕೊಳ್ಳಿ. ಅದು ಆ್ಯಕ್ಚುಲಿ ಏನು ಗೊತ್ತಾ, ತುಂಬ ತಲೆಗೆ ತೊಗೊಂಬಿಟ್ರೆ ತುಂಬ ಬೇಜಾರಾಗ್ಬಿಡುತ್ತೆ. ಅಯ್ಯೋ ಕಂಪೇರ್ ಮಾಡ್ತಿದ್ದಾರಲ್ಲ, ಅವ್ರ ಥರ ನಾವಾಗಬೇಕೇನೋ. ಸೊ ಈ ಥರ ಪ್ರೆಷರ್ ತೊಗೊಳ್ತಾ ಇದ್ದರೆ ಲೈಫ್ನ ಲೀಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೇ ಆ ಕಂಪ್ಯಾರಿಸನ್ ಕಾನ್ಸೆಪ್ಟನ್ನ ಅವ್ರು ಕಂಪೇರ್ ಮಾಡ್ತಾಯಿದ್ರು ನೀವು ತಲೆಯಿಂದ ತೆಗ್ದು ಹಾಕೋದು ಬೆಸ್ಟು. ಆಮೇಲೆ ನೆಕ್ಸ್ಟ್ ಬಂದು ಫೀಲಿಂಗ್ಸ್ಗೆ ಬೆಲೆ ಇಲ್ಲ. ಏನಾದರೂ ಬೇಜಾರು ಮಾಡ್ಕೊಂಡಿದ್ರು ಎಷ್ಟೊಂದು ಜನ ಕೇಳ್ತಾರೆ ಏನಕ್ಕೆ ಬೇಜಾರು ಮಾಡ್ಕೊಂಡಿದ್ಯಾ ಅಂತ, ಎಷ್ಟೊಂದು ಜನ ಕೇಳಲ್ಲ. ಅಂಥ ಸ್ಥಿತಿಯಲ್ಲಿ ಏನು ಮಾಡಬೇಕು, ನಾವು ಫೀಲಿಂಗ್ಸ್ನ ನಾವು ಕಡಿಮೆ ಮಾಡ್ಕೋಬೇಕು ಅಲ್ವಾ. ನಮ್ಮ ಲೈಫ್ ಸ್ಟೈಲ್ ಹೇಗೆ, ನಮ್ಮ ಪಾರ್ಟ್ನರ್ ಹೇಗೆ ಅಂತ ನಾವು ಅರ್ಥ ಮಾಡ್ಕೋಬೇಕು ಫ್ರೆಂಡ್ಸ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನನ್ನ ಫೀಲಿಂಗ್ಸ್ ಅರ್ಥ ಮಾಡ್ಕೋತಿಲ್ಲ, ಅರ್ಥ ಮಾಡ್ಕೋತಿಲ್ಲ ಅಂತ ನೀವು ಕೊರ್ಕೋ ಬದಲು ನಿಮ್ಮ ಫೀಲಿಂಗ್ಸ್ ನೀವು ಕಡಿಮೆ ಮಾಡ್ಕೊಳ್ಳಿ. ಅವ್ರ ಸೈಡಿಂದ ಚೇಂಜಸ್ನ ಎಕ್ಸ್ಪೆಕ್ಟ್ ಮಾಡೋ ಬದಲು ನಾವು ಚೇಂಜ್ ಆಗ್ಬೋದಲ್ವ. ಯಾವುದು ನಮ್ಮ ಕಂಟ್ರೋಲಲ್ಲಿರೋದು, ಅವ್ರನ್ನ ಚೇಂಜ್ ಮಾಡೋದಾ ನಾವು ಚೇಂಜ್ ಆಗೋದಾ ಅಲ್ವಾ. ಫೀಲಿಂಗ್ಸು ಅಂದರೆ ಈಗ ನೋಡಿ, ನಾವು ಯಾವಾಗನ ಖುಷಿಯಾಗಿರ್ತೀವಿ ಅಂದರೆ ಯಾರೋ ನಾವು ಯಾರಿಂದನೂ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ, ಖುಷಿಯಾಗಿರ್ತೀವಿ, ಲೈಫ್ ಚೆನ್ನಾಗಿರುತ್ತೆ. ಯಾವಾಗ ಬೇಜಾರಲ್ಲಿರ್ತೀವಿ ನಮಗೆ ಗೊತ್ತಿರಬೇಕು ಅದನ್ನು ಹೇಗೆ ಓವರ್ಕಮ್ ಮಾಡಬೇಕು ಅಂತ. ನಾವು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಅದು ಚೆಂದ. ಅದು ಯಾರನ್ನ ಬಂದು ನಮಗೆ ಸಮಾಧಾನ ಹೇಳ್ತಾರೆ, ಮಾರಲ್ ಸಪೋರ್ಟ್ ಕೊಡ್ತಾರೆ, ಬೇಕು ನಮಗೆ, ಆ್ಯಕ್ಚುಲಿ ನಮಗೆ ಬೇಕು. ಬಟ್ ಬರ್ತಾ ಇಲ್ಲ ಅಂದರೆ ಸೊಲ್ಯೂಷನ್ ಏನು, ನಾವೇ ಸಾಲ್ವ್ ಮಾಡ್ಕೋಬೇಕು ತಾನೇ. ಸೊ ಫೀಲಿಂಗ್ಸಿಗೆ ಅವ್ರು ಬೆಲೆ ಕೊಡ್ತಾ ಇಲ್ಲ ಅಂದಾಗ ನಾವು ಫೀಲಿಂಗ್ಸ್ನ ಕಡಿಮೆ ಮಾಡ್ಕೊಳ್ಳೋದು ಫಾರ್ ಬೆಟರ್. ಏನಾದರೂ ನಾವು ಹುಷಾರಿಲ್ಲದೆ ಆದಾಗ, ನಾವು ಲೋ ಆಗಿದ್ದಾಗ, ಅಂದರೆ ತುಂಬ ಬೇಜಾರಲ್ಲಿದ್ದಾಗ ನಮ್ಮ ಪಾರ್ಟ್ನರ್ಸ್ ಬಂದು ನಮಗೆ ಸಮಾಧಾನ ಮಾಡ್ತಾರೆ ಅಂದರೆ ಅದಕ್ಕಿಂತ ಖುಷಿ ವಿಷಯ ಇನ್ನೊಂದಿಲ್ಲ. ಬಟ್ ಮಾಡ್ತಿಲ್ಲ ಅಂತ ದುಃಖ ಪಡೋದ್ರಲ್ಲೂ ಯಾವ ಅರ್ಥನೂ ಇಲ್ಲ. ಸೊ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿ ಫೀಲಿಂಗ್ಸ್ನ ಕಡಿಮೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಈಗ ಸುಮಾರು ಜನ ಲೇಡೀಸು ವರ್ಕಿಂಗ್ ವಿಮೆನ್ ಆಗಿರ್ತಾರೆ ಅಥವಾ ಮನೆಯಲ್ಲೇ ತುಂಬ ಕೆಲಸ ಆಗಿರ್ತಾರೆ. ನಮ್ಮ ಕಂಪ್ಲೇಂಟ್ಸ್ ಏನು ಅಂದರೆ ಹಸ್ಬೆಂಡ್ಸು ವರ್ಕ್ ಶೇರ್ ಮಾಡಲ್ಲ ಅಂತ ಕಂಪ್ಲೇಂಟ್ ಇರುತ್ತೆ. ಸೊ ಇದೂ ಅಷ್ಟೇ, ಕುತ್ಕೊಂಡು ಮಾತಾಡಿ ಸಾಲ್ವ್ ಮಾಡ್ಕೋಬೋದು. ಇಲ್ಲ ಅಂದರೆ ನಮ್ಮ ಕೆಲಸನ ನಾವು ಸ್ಮಾರ್ಟಾಗಿ ಮಾಡೋದನ್ನು ಕಲಿಬೇಕು. ಒಂದು ಸ್ವಲ್ಪ ಒಂದು ರಿಕ್ವೆಸ್ಟ್ ಮಾಡ್ಕೋಬೋದು, ನನಗೆ ಈ ಥರ ಕಷ್ಟ ಆಗ್ತಿದೆ, ಸ್ವಲ್ಪ ಈ ಥರ ಹೆಲ್ಪ್ ಮಾಡಿಕೊಟ್ರೆ, ಈ ಕೆಲಸದಲ್ಲಿ ಹೆಲ್ಪ್ ಮಾಡಿಕೊಟ್ರೆ ನನಗೆ ಹೆಲ್ಪ್ ಆಗುತ್ತೆ ಅಂತ ಅವ್ರ ಜೊತೆ ಕನ್ವೆ ಮಾಡ್ಕೊಳ್ಳೋವಂಥದ್ದು. ಇಲ್ಲ ನನ್ನ ಕೈಲಾಗಲ್ಲ ನೀನೇ ಮಾಡ್ಕೊ ಅಂತ ಇನ್ ಕೇಸ್ ಅವರಿಂದ ಬಂತು ಅಂದರೆ ಏನು ಮಾಡ್ಬೇಕು, ನಾವೇ ಸ್ಮಾರ್ಟಾಗಿ ಅಥವಾ ಬೇರೆಯವ್ರ ಮಕ್ಕಳಿರ್ತಾರೆ, ಬೇರೆ ಅತ್ತೆ ಇರ್ತಾರೆ, ಅವ್ರ ಜೊತೆ ಸ್ವಲ್ಪ ಹೆಲ್ಪ್ನ ತೊಗೊಳ್ಳೋವಂಥದ್ದು. ಇಲ್ಲ ಯಾರಿಂದನೂ ಆಗ್ತಿಲ್ಲ ಅಂದರೆ ಸ್ವಲ್ಪ ನಾವೇ ನಮ್ಮ ಕೈಯಲ್ಲಿರುತ್ತೆ ಯಾವ ಅಡುಗೆ ಮಾಡಬೇಕು ಅಂತ. ಈಗ ಸಾಂಬಾರು ಹೆವಿ ಆಯಿತು ಅಂದರೆ, ತುಂಬ ಕೆಲಸ ಆಯಿತು ಅಂದರೆ ಲೈಟಾಗಿ ತಿಂಡಿ ಮಾಡ್ಕೊಳ್ಳಿ, ತಿಂಡಿ ಹೆವಿ ಆಯಿತು ಲೈಟಾಗಿ ಸಾಂಬಾರು ಮಾಡ್ಕೊಳ್ಳಿ. ಎಲ್ಲ ನಮ್ಮ ಕೆಲಸ ನಮ್ಮ ಕೈಯಲ್ಲೇ ಇರುತ್ತೆ. ಬೇರೆ ಕೆಲಸ ಜಾಸ್ತಿ ಆಯಿತು, ಬಟ್ಟೆ ಒಗೆಯೋ ಕೆಲಸ ಎಲ್ಲ ಏನೂ ಇಟ್ಕೊಬೇಡಿ, ಅಡುಗೆ ಕೆಲಸನೇ ಜಾಸ್ತಿ ಆಯಿತು, ಕ್ಲೀನಿಂಗ್ ಏನೂ ಮಾಡೋಕ್ಕೆ ಹೋಗಬೇಡಿ. ಸೊ ಮನೆ ಕೆಲಸನ ನಾವು ಯಾವ ರೀತಿ ಸ್ಮಾರ್ಟಾಗಿ ಪ್ಲ್ಯಾನ್ ಮಾಡ್ತೀವಿ ನಮ್ಮ ಕೈಯಲ್ಲಿರುತ್ತೆ. ಸೊ ಯಾವ ರೀತಿ ಸಿಚುವೇಶನ್ಸ್ ಬಂದಾಗ ನಾವು ಆ ರೀತಿ ಅಡ್ಜಸ್ಟ್ ಮಾಡ್ಕೊಳ್ತಾ ಹೋಗೋದು ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟ್ ಕಂಪ್ಲೇಂಟ್ ಬಂದು ಫ್ರೀಡಮ್ ಕೊಡಲ್ಲ. ಫ್ರೀಡಮ್ ಬಂದು ಒಂದು ಡಿಸಿಷನ್ ಮೇಕಿಂಗಿಗೆ ಫ್ರೀಡಮ್ ಕೊಡಲ್ಲ ಎಷ್ಟೊಂದು ಜನ. ಅಂದರೆ ಫ್ರೀಡಮ್ ಅಂದರೆ ಈಗ ಒಂದು ಏನೋ ಒಂದು ನಿರ್ಧಾರ ತೊಗೋಬೇಕು ಮಕ್ಕಳು ಓದೋ ವಿಷಯದಲ್ಲಿ, ಏನೋ ಒಂದು ಲೈಫಲ್ಲಿ ಡಿಸಿಷನ್ ತೊಗೋಬೇಕು ಅಂದರೆ ಆ ಫ್ರೀಡಮ್ ಇರಲ್ಲ ಅಂತ ಎಷ್ಟೊಂದು ಜನ ಹೆಂಗಸರು ಕಂಪ್ಲೇಂಟ್ ಮಾಡ್ತಾರೆ. ಮೇ ಬಿ ಅವ್ರಿಗೆ ಅವ್ರ ಡಿಸಿಷನ್ ಮೇಲೆ ತುಂಬ ನಂಬಿಕೆ ಇದ್ದರೆ ಬಿಟ್ಬಿಡಿ. ಕ್ಲ್ಯಾಶಸ್ ಆಗೋ ಬದಲು ಈಗ ನಂದೇ ನಡಿಬೇಕು, ನನ್ನ ಮಾತೇ ನಡಿಬೇಕು, ನಂದೇ ಕೇಳಬೇಕು ಅಂತ ಅಲ್ಲಿ ನಡೆಯಲ್ಲ ಅಂತ ಗೊತ್ತಾದ್ಮೇಲೆ ಈಗ ನೋಡಿ, ಫಸ್ಟು ಒಂದು ಮೇನ್ ರೀಸನ್ ನಾವು ಏನಕ್ಕೆ ಹಸ್ಬೆಂಡ್ಗೆ ಬೆಲೆ ಕೊಡಬೇಕು ಅಂದರೆ, ಒಂದು ಏಜಲ್ಲಿ ದೊಡ್ಡವರಾಗಿರ್ತಾರೆ, ಮೆಜಾರಿಟಿ 99% ಅವ್ರು ನಮ್ಮ ಏಜಲ್ಲಿ ದೊಡ್ಡವರಾಗಿರ್ತಾರೆ. ಸೆಕೆಂಡ್, ನಾವು ಏನಕ್ಕೆ ಹಸ್ಬೆಂಡಿಗೆ ಬೆಲೆ ಕೊಡ್ತೀವಿ ಅಂದರೆ ಅವ್ರು 4 ಜನ 4 ಕಡೆ ತಿರುಗಿರ್ತಾರೆ, ಅವರಿಗೆ ಪ್ರಪಂಚ ಹೆಂಗೆ ಹೆಂಗೆ ಮೋಸ ಹೋಗ್ಬೋದು, ಏನೇನು ಚಾನ್ಸಸ್ ಇದೆ, ಈ ಥರ ಎಲ್ಲ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಬರೀ ರೇರ್ ಕೇಸಲ್ಲಿ ಏನು ಅಂದರೆ ಅವ್ರು ಪರ್ಪಸ್ಫುಲಿ ಎಷ್ಟೊಂದು ಗಂಡಸ್ರು ಹೆಂಗೆ ಮಾಡ್ತಾರೆ ಅಂದರೆ ಇವಳಿಗೆ ಯಾವ ಸ್ವಾತಂತ್ರ್ಯನೂ ಕೊಡಬಾರ್ದು ಅನ್ನೋ ರೀತಿಲೇ ಥಿಂಕ್ ಮಾಡ್ತಾರೆ. ಅಂಥ ಟಿಪಿಕಲ್ ಹಸ್ಬೆಂಡ್ಸ್ಗೆ ನಾವು ಏನೂ ಮಾಡೋಕ್ಕಾಗಲ್ಲ. ಬಟ್ ಮೆಜಾರಿಟಿ ಹಸ್ಬೆಂಡ್ಗಳು ಈಗ ಚೇಂಜ್ ಆಗಿದ್ದಾರೆ, ಅವ್ರಿಗೆ ಸ್ವಲ್ಪ ಲೋಕಜ್ಞಾನ ಜಾಸ್ತಿ ಗೊತ್ತು ಅಂತಲೇ ನನ್ನ ಪ್ರಕಾರ ನಾನು ಹೇಳ್ತೀನಿ. ಈಗ ನಾನು ಏನೇ ಎಷ್ಟೇ ದುಡಿದ್ರು, ಎಷ್ಟೇ ಸಂಪಾದನೆ ಮಾಡಿದ್ರು, ಏನೇ ಒಂದು ಫೈನಾನ್ಷಿಯಲ್ ಸಜೆಷನ್ ಬೇಕು ಅಂದರೆ ನನ್ನ ಹಸ್ಬೆಂಡ್ಗೆ ಹೇಳ್ತೀನಿ. ಏನಕ್ಕೆ ಅಂದರೆ ಅವ್ರಿಗೆ ಎಕ್ಸ್ಪೋಜರ್ ಜಾಸ್ತಿ, ಬ್ಯಾಂಕು, ಲೋನು ಇದೆಲ್ಲ ಹೆಂಗೆ ಹೆಂಗೆ ಏನು ಎಲ್ಲ ವ್ಯವಹಾರಿಕ ಜ್ಞಾನ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಅದೇನು ನನಗೆ ಅವಮಾನ ಅಂತ ನನಗನ್ಸಲ್ಲ, ನಾನು ಏನಕ್ಕೆ ನನ್ನ ಹಸ್ಬೆಂಡಿಗೆ ಕೇಳಬೇಕು ಆ ಥರ ಎಲ್ಲ ಏನೂ ಇಲ್ಲ. ಜಸ್ಟ್ ಅವ್ರಿಗೆ ಗೊತ್ತಿರೋ ವ್ಯಕ್ತಿ, ಅದರಲ್ಲಿ ಏನಿದೆ, ಅದ್ರಲ್ಲಿ ನಾವೇನೋ ಕೆಳಗಡೆ ಆಗುವಂಥ ಪ್ರಮೇಯ ಏನೂ ಬರಲ್ಲ. ಸೊ ಆ ರೀತಿ ಕೇಸಲ್ಲಿ ನೀವು ರಿಲ್ಯಾಕ್ಸ್ ಆಗಿ ಏನಕ್ಕೆ ಟೆನ್ಷನ್ ಮಾಡ್ಕೋತೀರಾ, ನೀವೇನಕ್ಕೆ ನನಗೆ ಡಿಸಿಷನ್ ಮಾಡ್ಕೊಳ್ಳೋ ಫ್ರೀಡಮ್ ಕೊಡಲಿ, ಸಣ್ಣ ಪುಟ್ಟ ಅಂತೂ ಕೊಡಲೇಬೇಕು, ಒಂದು ಸ್ಯಾರಿ ಸೆಲೆಕ್ಷನ್ಸು ಎಲ್ಲನೂ ನಮಗಿರಬೇಕದು, ನಮ್ಮ ಸ್ವಾತಂತ್ರ್ಯ ಅದು, ಅದನ್ನು ನೀವು ಮಾತಾಡಿ ಕನ್ವಿನ್ಸ್ ಮಾಡ್ಕೋಬೋದು. ಬಟ್ ದೊಡ್ಡ ದೊಡ್ಡ ಡಿಸಿಷನ್ಸನ್ನು ಫ್ರೀಡಮ್ ಕೊಡಲ್ಲ ಅಂದಾಗ ಪ್ಲೀಸ್ ಬಿಟ್ಬಿಡಿ. ನೀವು ನಮಗಿರೋ ಟೆನ್ಷನ್ಗಳೇ ಸಾಕು, ಅದನ್ನೆಲ್ಲ ತಲೆಗೆ ಹಾಕ್ಕೊಂಡು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನೆಕ್ಸ್ಟು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಬೇಕು ಅಂತ ಸುಮಾರು ಹೆಂಗಸರು ಕೇಳ್ತಾರೆ. ನೀವು ವರ್ಕಿಂಗ್ ಆಗಿದ್ರೆ ಆಬ್ವಿಯಸ್ಲಿ ಎಲ್ಲ ಗಂಡಸರು ಕೊಡಲೇಬೇಕು ಅದನ್ನು. ವರ್ಕಿಂಗ್ ಆಗಿದ್ದರೆ, ಮನೇಲಿದ್ದರೂ ಕೂಡ ದಯವಿಟ್ಟು ನಾನು ಹಸ್ಬೆಂಡ್ಗಳು ಹೇಳೋದು, ಸ್ವಲ್ಪ ಅಮೌಂಟ್ ಅಂತ ಅವ್ರಿಗೆ ಕೊಟ್ಬಿಟ್ರೆ ಅವ್ರಿಗೇನೋ ಒಂದು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅಂತ ಅನಿಸುತ್ತೆ. ಅವ್ರಿಗೇನು ಬೇಕೋ ಅದು ತೊಗೊಳ್ಳೋವಂಥದ್ದು ಅದು ಬೇಕು, ಪ್ರತಿಯೊಬ್ಬರಿಗೂ ಬೇಕು, ಇಲ್ಲ ಅಂತಲ್ಲ. ಬಟ್ ಇನ್ ಕೇಸ್ ಎಷ್ಟೊಂದು ಜನ ಲೇಡೀಸ್ ಹಾಕ್ತಾರೆ, ಒಂದು ಸ್ವಲ್ಪನೂ ಫ್ರೀಡಮ್ ಕೊಡಲ್ಲ ಅಂತ. ಪ್ಲೀಸ್ ಆ ಲೈಫ್ನ ಸ್ವಲ್ಪ ನೀವೇ ನಿಮ್ಮ ಥಿಂಕಿಂಗ್ನ ಚೇಂಜ್ ಮಾಡಿಕೊಂಡು ಚೆನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇರೋ ಲೈಫಲ್ಲಿ ಏನಿದೆ ಅಂತ ಖುಷಿ ಪಡ್ಕೋಬೇಕು. ನಾನು ಲಾಸ್ಟಲ್ಲಿ ಒಂದು ಬೆಸ್ಟ್ ಅಡ್ವೈಸ್ ಹೇಳ್ಕೊಡ್ತೀನಿ ನಿಮಗೆ, ಆಯಿತಾ? ನೆಕ್ಸ್ಟ್ ಕಂಪ್ಲೇಂಟ್ ಏನು ಅಂದರೆ ಹಸ್ಬೆಂಡ್ಗೆ ಕೋಪ ಜಾಸ್ತಿ ಅಂತ ಹೇಳ್ತಾರೆ. ಸೊ ಕೋಪ ಜಾಸ್ತಿ ಬಂದಾಗ ಫಸ್ಟ್ ಆಫ್ ಆಲು ಇಬ್ಬರಲ್ಲಿ ಹಸ್ಬೆಂಡ್ ವೈಫ್ ರೂಲ್ ಏನು ಗೊತ್ತಾ? ಇಬ್ಬರಲ್ಲಿ ಯಾರು ಕೋಪ ಬಂದರೂ ಇನ್ನೊಬ್ಬರು ಸೈಲೆಂಟ್ ಆಗಬೇಕು. ಇಬ್ಬರು ಜೋರು ಜೋರು ಕಿರ್ಚಾಡ್ತಾಯಿದ್ರೆ ಒಂದು ಮಕ್ಕಳು ಬಲಿಪಶು ಆಗ್ತಾರೆ, ಇನ್ನೊಂದು ರಿಲೇಷನ್ಶಿಪ್ಪಲ್ಲಿ ನಿಧಾನಕ್ಕೆ ಕ್ರ್ಯಾಕ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಯಾವಾಗಲೂ ಅಷ್ಟೇ ಕೋಪ ಬಂದಾಗ ಅವರಿಗೆ ಹೇಳಿ ಕನ್ವಿನ್ಸ್ ಮಾಡಿ ಯಾವ್ಯಾವ ಪಾಯಿಂಟಲ್ಲಿ ಅವ್ರಿಗೆ ಕೋಪ ಟ್ರಿಗರ್ ಆಗುತ್ತೆ ಅದನ್ನು ನಾವು ಕಡಿಮೆ ಮಾಡ್ಕೋಬೇಕಾಗುತ್ತೆ. ಅವ್ರ ಪ್ರಕಾರ ನಾವೇನಕ್ಕೆ ನಡ್ಕೋಬೇಕು, ಅವ್ರು ಹೇಳ್ದಂಗೆ ನಾವು ಏನಕ್ಕೆ ನಡ್ಕೋಬೇಕು ಅಂತ ನಾವು ಈಗೋ ಇಂದ ಜೀವನ ಮಾಡ್ತಾಯಿದ್ರೆ ಕೋಪ ಬರ್ತಾನೆ ಇರುತ್ತೆ. ಇನ್ನೊಂದೇನು ಅಂದರೆ ಸಣ್ಣ ಪುಟ್ಟದಕ್ಕೂ ಕೆಲವರು ದೊಡ್ಡ ರಂಪಾಟ ಮಾಡಿಬಿಡ್ತಾರೆ. ಅಂಥದ್ದಕ್ಕೆ ಆದಷ್ಟು ನೀವು ಹುಷಾರಾಗಿ ಲೈಫ್ನ ಲೀಡ್ ಮಾಡೋದು ಇಂಪಾರ್ಟೆಂಟು. ನೆಕ್ಸ್ಟು ಅನುಮಾನ ಪಡೋದು, ಕೆಲವರು ಕಮೆಂಟ್ ಮಾಡ್ತಿರ್ತಾರೆ ಹಸ್ಬೆಂಡ್ ತುಂಬ ಅನುಮಾನ ಪಡ್ತಾರೆ ಅಂತ. ಇದನ್ನು ಎಷ್ಟು ಇದ್ರ ಬಗ್ಗೆ ಹೇಳಿದ್ರು ಸಾಲದು. 0.0001% ಹಸ್ಬೆಂಡ್ ವೈಫ್ ಮಧ್ಯೆ ಅನುಮಾನ ಅನ್ನೋದು ಇರಬಾರ್ದು. ನನ್ನ ಪ್ರಕಾರ ಹಸ್ಬೆಂಡ್ ವೈಫ್ ಅಂತ ಪ್ಯೂರ್ ರಿಲೇಷನ್ಶಿಪ್ಪು. ಸೊ ಅನುಮಾನ ಅನ್ನೋದು ಎಳ್ಳಷ್ಟು ಇರಬಾರ್ದು. ಅದನ್ನು ಕುತ್ಕೊಂಡು ಸಾಲ್ವ್ ಮಾಡ್ಕೊಳ್ಳಿ. ಏನಕ್ಕೆ ಅನುಮಾನ ಪಡ್ತಾರೆ, ನೀವು ಹೊರಗಡೆ ಹೋದರೆ ಏನಕ್ಕೆ ಅನುಮಾನ ಪಡ್ತಾರೆ, ಕುತ್ಕೊಂಡು ಕ್ಲಾರಿಟಿ ಕೊಡುವಂಥದ್ದು ತುಂಬ ಇಂಪಾರ್ಟೆಂಟು. ಬಂದಿದೆ ಡೌಟ್ ಬಂದಿದೆ ಅಂದರೆ ವೈಫು ಹಸ್ಬೆಂಡ್ಗೆ ಕ್ಲಾರಿಟಿ ಕೊಡಬೇಕು, ಹಸ್ಬೆಂಡು ವೈಫ್ಗೆ ಕ್ಲಾರಿಟಿ ಕೊಡಬೇಕು, ಆಯಿತಾ? ದುಡ್ಡು ಖರ್ಚು ಮಾಡೋ ವಿಷಯದಲ್ಲಿ ಎಷ್ಟೊಂದು ವಿಷಯದಲ್ಲಿ ಅನುಮಾನ ಪಡ್ತಾರೆ. ಸೊ ಆದಷ್ಟು ಹಸ್ಬೆಂಡ್ ವೈಫ್ ಮಧ್ಯೆ ಅನುಮಾನ ಬರಬಾರ್ದು, ಕುತ್ಕೊಂಡು ಕ್ಲಾರಿಟಿ ಮಾಡ್ಕೋಬೇಕು. ತೀರಾ ಸಾಲ್ವ್ ಆಗ್ತಾ ಇಲ್ಲ, ತೀರಾ ಸಾಲ್ವ್ ಆಗ್ತಾ ಇಲ್ಲ ಅಂದರೆ ಅವ್ರು ಎಷ್ಟೇ ಹೇಳಿದ್ರು ಕನ್ವಿನ್ಸ್ ಆಗ್ತಾ ಇಲ್ಲ ಅಂದರೆ ಪ್ಲೀಸ್ ಅದನ್ನು ಮರೆತು ನಿಮ್ದು ಏನಿದೆ ಅದನ್ನು ನೋಡ್ಕೊಳ್ಳಿ ಅಷ್ಟೇ. ನಿಮ್ಮ ಕೆಲಸನ ನೀವು ಮಾಡ್ಕೊತ ಹೋಗಿ. ನಾನು ಏನು ಅಡ್ವೈಸ್ ಕೊಡ್ತೀನಿ ಅಂದರೆ ಈ ಫುಲ್ಲು ವೀಡಿಯೋದಲ್ಲಿ ನೋಡಿ, ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ಆಗಿದೆ ಅಂದರೆ ಅದನ್ನು ಲೈಫ್ ಲಾಂಗ್ ನಿಭಾಯಿಸ್ಕೊಂಡು ಹೋಗಬೇಕು. Until and unless worst situation ಬಂದಾಗಲೇ ಮಾತ್ರ ಬ್ರೇಕಪ್ ಅಂತ ಮಾಡ್ಕೋಬೇಕೇ ಬಿಟ್ಟರೆ, ಮೇನಾಗಿ ಮಕ್ಕಳಿಗೋಸ್ಕರ ಎಸ್ಪೆಷಲಿ ಎಷ್ಟಾಗುತ್ತೋ ಅಷ್ಟು ವೈಫು ಇಲ್ಲಾಂದರೆ ಹಸ್ಬೆಂಡು ಕಾಂಪ್ರಮೈಸ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಹಸ್ಬೆಂಡ್ ವೈಫ್ ಬಂದಿದ ತಕ್ಷಣ ಏನಾಗುತ್ತೆ ಅಂದರೆ ಈಗೋ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ನಾನೇನಕ್ಕೆ ಅವ್ರ ಮಾತು ಕೇಳಬೇಕು, ನಾನೇನಕ್ಕೆ ಬಗ್ಬೇಕು, ನಾನೇನಕ್ಕೆ ಕಾಂಪ್ರಮೈಸ್ ಆಗಬೇಕು, ಈ ರೀತಿ ಒಂದು ಕ್ವೆಶನ್ಸ್ ನಾವು ನಾವೇ ಕೇಳ್ಕೊತ ಹೋದರೆ ನಮ್ಮ ಲೈಫು ಎಲ್ಲಿರುತ್ತೆ ಅಂತ ನೀವೇ ಯೋಚನೆ ಮಾಡ್ಕೊಳ್ಳಿ. ನಾನು ಯಾವಾಗಲೂ ಹೇಳ್ತೀನಿ, ನಾನು ಎಷ್ಟೋ ವಿಷಯದಲ್ಲಿ ಕಾಂಪ್ರಮೈಸ್ ಆಗ್ತೀನಿ ಅಂದರೆ ನನ್ನ ಮೇಲೆ ನನಗೆ ಪ್ರೌಡ್ ಇದೆ. ಒಂದು ಮೂಮೆಂಟ್ ಆದಮೇಲೆ ಎಷ್ಟೋ ಒಂದು 20-30 ವರ್ಷ ಆದಮೇಲೆ ಈ ರಿಲೇಷನ್ಶಿಪ್ ನನ್ನಿಂದ ಏನೋ ಒಂದು ಉಳೀತು, ನನ್ನಿಂದ ಈ ರಿಲೇಷನ್ಶಿಪ್ ಚೆನ್ನಾಗಿದೆ, ನಮ್ಮ ಮನೆ ವಾತಾವರಣ ನನ್ನಿಂದ ಚೆನ್ನಾಗಿದೆ ಅಂದರೆ I feel proud. ಏನೋ ಸ್ವಲ್ಪ ಕಾಂಪ್ರಮೈಸ್ ಆಗೋದ್ರಲ್ಲಿ ನಮ್ಮ ಲೈಫು ತುಂಬ ಚೆನ್ನಾಗಿರುತ್ತೆ, ನಮ್ಮ ಮಕ್ಕಳ ಲೈಫ್ ಚೆನ್ನಾಗಿರುತ್ತೆ ಅಂತ ಅದರಲ್ಲಿ ಏನಿದೆ ಆಯಿತಾ? ಏನೋ ಕೋಪ ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಅವ್ರು ಏನೋ ಒಂದು ನಮಗೆ ಫೀಲಿಂಗ್ಸ್ಗೆ ಅರ್ಥ ಮಾಡ್ಕೊಳ್ಳಲ್ಲ, ಟೈಮ್ ಕೊಡಲ್ಲ. ಎಸ್ಪೆಷಲಿ ಸುಮಾರು ಜನ ಕಂಪ್ಲೇಂಟ್ ಮಾಡೋದು ಮಕ್ಕಳನ್ನೂ ನೋಡ್ಕೊಳ್ಳಲ್ಲ, ನಾನೇ ಎಲ್ಲ ಮಾಡಬೇಕು, ನಾನೇ ಮ್ಯಾನೇಜ್ ಮಾಡ್ಕೋಬೇಕು. ಆಪ್ಷನ್ಸ್ ಏನಿದೆ ಒಂದು ತಿಳ್ಕೊಳ್ಳಿ. ಏನಾದ್ರು ನಿಮ್ಮ ಹಸ್ಬೆಂಡು ಸ್ವಲ್ಪ ಸಪೋರ್ಟಿವ್ ಇದ್ದಾರೆ ಅಂದರೆ, ಮಾತಾಡಿದ್ರೆ ಅರ್ಥ ಮಾಡ್ಕೋತಾರೆ ಅಂದರೆ ಮಾತಾಡಿ ನೋಡಿ. ಇಲ್ಲ ಮಾತಾಡಿದ್ರೂ ಯೂಸ್ ಇಲ್ಲ ಅಂದರೆ ಪ್ಲೀಸ್ ಆ ಲೈಫ್ಗೆ ಹೋಗಿ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿಕೊಂಡು ನೀವು ಹೇಗೆ ಲೈಫ್ನ ಎಂಜಾಯ್ ಮಾಡ್ಕೋಬೇಕು, ಹೇಗೆ ಲೈಫ್ನ ಒಂದು ಕಾಂಪ್ಲಿಕೇಟೆಡ್ ಮಾಡ್ಕೊಳ್ದೆ ಸಿಂಪಲಾಗಿ ಲೈಫ್ ಲೀಡ್ ಮಾಡೋದು ಎಲ್ಲ ನಮ್ಮ ಕೈಲೇ ಇರುತ್ತೆ. ಸೊಲ್ಯೂಷನ್ ಇಲ್ಲ, ಎಷ್ಟೋ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಇದ್ದೇ ಇರುತ್ತೆ. ಸೊಲ್ಯೂಷನ್ ಏನು ಗೊತ್ತಾ, ನಮ್ಮ ಸೈಡಿಂದ ಇರುತ್ತೆ, ಅವ್ರ ಸೈಡಿಂದ ಇಲ್ಲ ಅಂದಾಗ ನಾವೇ ಚೇಂಜ್ ಆಗಿಬಿಡ್ಬೇಕು. ಸೊ ಅದಕ್ಕೇ ಏನೇ ಇದ್ದರೂ ನಮ್ಮ ಸೈಡಿಂದ ಚೇಂಜಸ್ನ ನಾವು ಎಕ್ಸ್ಪೆಕ್ಟ್ ಮಾಡಿಕೊಂಡು ಲೈಫ್ನ ಲೀಡ್ ಮಾಡೋದು ಬೆಸ್ಟು. ಬಿಟ್ಟರೆ ಅವ್ರ ಸೈಡಿಂದ ಹಿಂಗಾಗಲಿ ಹಾಗಾಗಲಿ ಮಾತಾಡಿ ನೋಡಿ, ಸಾಲ್ವ್ ಆಗುತ್ತೆ ಅಂದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವೇ ಚೇಂಜ್ ಆಗಿ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್. ಎಷ್ಟೊಂದು ಕಂಪ್ಲೇಂಟ್ಸ್ನ ಸಾಲ್ವ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.